ದಿನಾಂಕ 9-4-2025ರಂದು ರಾತ್ರಿ ನಾವು ಅಂತಾರಾಜ್ಯ ಪ್ರವಾಸವನ್ನು ಕೈಗೊಂಡ ದಿನ. ನಮ್ಮ ಕ್ಷೇತ್ರದಿಂದ ಬೆಂಗಳೂರು ಮಾರ್ಗವಾಗಿ ತಮಿಳುನಾಡನ್ನು ಪ್ರವೇಶಿಸಿದೆವು. ಅಂದು ನನಗೆ ಆಶ್ಚರ್ಯವೆನಿಸಿದ ವಿಷಯವೇನೆಂದರೆ, ಬೆಳಗ್ಗೆ ದೇಶದ ಗಡಿಯಂತೆ ರಾಜ್ಯದ ಗಡಿಯಲ್ಲಿ ಅದೇ ವ್ಯವಸ್ಥೆ ಇರುತ್ತದೆ ಎಂಬ ಕಲ್ಪನೆಯು ಹುಸಿಯಾಯಿತು. ಕಣ್ಣು ಮುಚ್ಚಿ ಕಣ್ಣು ತೆರೆಯುತ್ತಿದ್ದಂತೆಯೇ ತಮಿಳುನಾಡಿನ ಸೀಮೆಗೆ ನಮ್ಮ ಬಸ್ಸು ಸಾಗಿತ್ತು. ಆಗ ನನ್ನ ಮನಸ್ಸಿನಲ್ಲಿ ಏನೇನೋ ವಿಚಾರ ಮೂಡಿದವು. ಅದು ನಮ್ಮ ರಾಜ್ಯ, ಇದು ನಿಮ್ಮ ರಾಜ್ಯ ಎಂದು. ಹಾಗೆ ಗಡಿಭಾಗದ ಕೆಲವು ಪ್ರದೇಶಗಳಿಗೋಸ್ಕರ ರಾಜ್ಯ ರಾಜ್ಯಗಳ ಕಚ್ಚಾಟವನ್ನು ದಿನಂಪ್ರತಿ ಕಾಣುತ್ತೇವೆ. ಅಂದು ಅನಿಸಿದ ವಿಚಾರವೇನೆಂದರೆ, ವಿವಿಧತೆ ಇದ್ದು ಐಕ್ಯತೆಯನ್ನು ಒಳಗೊಂಡಂಥ ಭಾರತ ಅಖಂಡವಾದಂಥ ದೇಶವಾಗಿದ್ದು, ಒಬ್ಬರಿಗೊಬ್ಬರು ಪ್ರೀತಿ, ಸಹಕಾರ, ವಿಶ್ವಾಸ, ಅನುಕೂಲದ ಮಾತುಗಳನ್ನು ಬೆಳೆಸುವಂಥ ವ್ಯವಸ್ಥೆ ನಿರ್ಮಿಸಿಕೊಳ್ಳುವ ಅನಿವಾರ್ಯತೆ ಇದೆ ಎಂಬ ಅರಿವಾಯಿತು. ಅದಕ್ಕಾಗಿ ಭಾರತದ ಪ್ರಜೆಗಳಾದ ನಾವೆಲ್ಲರೂ ದೇಶವನ್ನು ಅಭಿವೃದ್ಧಿ ಹೊಂದಿದ ರಾಷ್ಟ್ರವನ್ನಾಗಿ ಮಾಡಬೇಕಾಗಿದೆ. ಅದರ ಕಡೆಗೆ ಗಮನ ಕೊಡುವ. ಆದರೆ ಅದನ್ನು ಬಿಟ್ಟು ಇದು ನಿಮ್ಮ ರಾಜ್ಯ, ಇದು ನಮ್ಮ ರಾಜ್ಯ ಎಂದು ಕುಳಿತುಕೊಂಡರೆ ಪಕ್ಕದ ದೇಶದವರು ಮಜಾ ತೆಗೆದುಕೊಳ್ಳುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಹಾಗಾಗಿ ನಾವುಗಳು ಸರ್ವ ಕ್ಷೇತ್ರದಲ್ಲಿ ಪ್ರಗತಿಯನ್ನು ಸಾಧಿಸುವ ಪುರಾತನ ಇತಿಹಾಸವಿರುವ ಈ ದೇಶ ಮಾದರಿ ದೇಶ ಎಂಬ ಕೀರ್ತಿಯನ್ನು ಹೊತ್ತು ಮೆರೆಯುವ ಸಂದರ್ಭದಲ್ಲಿ ಆ ಮುಕುಟಕ್ಕೆ ನವಿಲುಗರಿಯನ್ನು ಸಮರ್ಪಿಸೋಣ. ಅಂದು ತಮಿಳುನಾಡಿನ ಜೈನ ಬಸದಿಯಲ್ಲಿ ಪ್ರಾರ್ಥನೆಯನ್ನು ಮುಗಿಸಿಕೊಂಡ ನಂತರ ನಮ್ಮ ಪಯಣ ವೆಲ್ಲೂರಿಗೆ ಸಾಗಿತು. ಮರುದಿನ ಶ್ರೀ ಲಕ್ಷ್ಮೀನಾರಾಯಣ ಗೋಲ್ಡನ್ ಟೆಂಪಲ್ ನೋಡಿದ ತಕ್ಷಣ ವಾವ್ ಎನಿಸಿತು. ಆ ದೇವಸ್ಥಾನದ ಬಂಗಾರದಲ್ಲಿ ಝಗಮಗಿಸುವಾಗ ಬಂಗಾರ ಪ್ರಿಯರ ಮನಸ್ಥಿತಿ ಹೇಗೆಲ್ಲ ಆಗಿರಬೇಡ ಹೇಳಿ. ಅದೇನೇ ಇರಲಿ, ಈ ದೇವಸ್ಥಾನದ ಇತಿಹಾಸವನ್ನು ತಿಳಿದುಕೊಳ್ಳೋಣ. ತಮಿಳುನಾಡಿನ ತಿರುಮಲೈಕೊಡಿ ಅಥವಾ ಮಲೈಕೊಡಿ ಎಂಬ ಪ್ರದೇಶ ವೆಲ್ಲೂರಿನ ಹಸಿರು ಬೆಟ್ಟಗಳ ಸಣ್ಣ ಶ್ರೇಣಿಯ ಬುಡದಲ್ಲಿದೆ. ಇದು ತಿರುಪತಿಯಿಂದ 120 ಕಿಲೋಮೀಟರ್, ಚೆನ್ನೈನಿಂದ 145 ಕಿಲೋಮೀಟರ್, ಪಾಂಡಿಚೇರಿಯಿಂದ 160 ಕಿಲೋಮೀಟರ್, ಹಾಗೆ ನಮ್ಮ ಬೆಂಗಳೂರಿನಿಂದ 200 ಕಿಲೋಮೀಟರ್ ದೂರದಲ್ಲಿದೆ. ಈ ದೇವಸ್ಥಾನದಲ್ಲಿ ನೆಲೆಗೊಂಡಂಥ ಸಮೃದ್ಧಿಯ ಸಂಕೇತವಾದಂಥ ಶ್ರೀ ಲಕ್ಷ್ಮೀನಾರಾಯಣ ತಾಯಿ ನೆಲೆಸಿರುವಳು. ಇದನ್ನು ವೆಲ್ಲೂರು ಮೂಲದ ಚಾರಿಟಬಲ್ ಟ್ರಸ್ಟ್ ಶ್ರೀ ನಾರಾಯಣಿ ಪೀಠಂ ನಿರ್ಮಿಸಿದೆ. ಇದೊಂದು ಆಧ್ಯಾತ್ಮಿಕ ಶಕ್ತಿ ಕೇಂದ್ರವಾಗಿ ಹೊರಹೊಮ್ಮಿದೆ.
ಈ ದೇವಸ್ಥಾನದ ವಿಮಾನ ಮತ್ತು ಅರ್ಧ ಮಂಟಪ ಶುದ್ಧವಾದ ಚಿನ್ನದಿಂದ ಮಾಡಲ್ಪಟ್ಟಿದೆ. ಇದರಲ್ಲಿ ವಿಷ್ಣು ನಾರಾಯಣನ ಪತ್ನಿಯಾದ ಲಕ್ಷ್ಮೀ ನಾರಾಯಣಿ ದೇವಿಯ ಭವ್ಯತೆಯ ಅನಾವರಣಗೊಳ್ಳಲಿದೆ. 100 ಎಕರೆ ಭೂಮಿಯಲ್ಲಿದ್ದು ಮನಮೋಹಕ ಸೌಂದರ್ಯದ ಗಣಿಯಾಗಿದೆ. ನಕ್ಷತ್ರಾಕಾರ ಹೊಂದಿರುವಂಥ ಈ ಅರಣ್ಯವು ಪ್ರವಾಸಿಗರನ್ನು ತನ್ನತ್ತ ಸೆಳೆಯುವ ಸುಳಿಯಂತಿದೆ. ಈ ರಾಜ್ಯದ ಹಲವಾರು ದೇವಾಲಯಗಳು ದ್ವಾರ ಬಾಗಿಲಿನಿಂದ ಗರ್ಭಗುಡಿಗೆ ಸಾವಿರಾರು ಮೀಟರ್ಗಳ ಅಂತರದಲ್ಲಿವೆ. ಇದರಿಂದಾಗಿ ಪ್ರವಾಸಿಗರ ಮೈಯಲ್ಲಿ ಬೆವರು ಹರಿದು ಆರೋಗ್ಯ ವೃದ್ಧಿಯಾಗುವ ಚಾಣಾಕ್ಷ ಬುದ್ಧಿಯನ್ನು ಆ ಕಾಲದ ರಾಜರು, ಮಹಾರಾಜರು, ಚಾರಿಟಿಯ ದೇವಸ್ಥಾನದ ಶಿಲ್ಪಿಗಳಿಗೆ ಇದರ ಅರಿವಾಗಿತ್ತೋ ಏನೋ ಗೊತ್ತಿಲ್ಲ. ಆದರೆ ಇದೊಂದು ಭವ್ಯವಾದಂತಹ ದೇವಾಲಯವಾಗಿದ್ದು ನಿಮಗೂ ಸಮಯ ಮತ್ತು ಅವಕಾಶ ಸಿಕ್ಕರೆ ಮಿಸ್ ಮಾಡ್ಕೋಬೇಡಿ. ಇದೊಂದು ಸುಂದರವಾದಂತಹ ದೇವಾಲಯವಾಗಿದ್ದು ಬೆಳಗಿನ ಜಾವ ದರ್ಶನ ಪಡೆದರೆ ನಿಮ್ಮ ಜನ್ಮ ಸಾರ್ಥಕವಾಗುತ್ತದೆ ಎಂಬುದರಲ್ಲಿ ಯಾವುದೇ ಸಂದೇಹವಿಲ್ಲ. ಮುಂದಿನ ಪ್ರವಾಸದ ದಿನಗಳನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಧನ್ಯವಾದಗಳೊಂದಿಗೆ ನಮಸ್ಕಾರ.